Hi friends, welcome to Shobha Ladies Fashion. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಈಗ ಯುಗಾದಿ ಹಬ್ಬ ಬೇರೆ ಬಂತಲ್ವ, ಫುಲ್ ಬ್ಯುಸಿ ಅಂದರೆ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಈಗ ಹಬ್ಬಕ್ಕೆ ಒಂದಷ್ಟು ಎಂಬ್ರಾಯ್ಡರಿ ಡಿಸೈನ್ಸ್ ಆರ್ಡರ್ ಬಂದಿತ್ತು, ಅದೆಲ್ಲ ಸ್ಟಿಚ್ ಮಾಡಿದ್ದೀನಿ. ಅದೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್ ಬನ್ನಿ, ಸ್ಯಾರೀಸು ಮತ್ತು ಇವತ್ತು ಒಂದಷ್ಟು ಎಂಬ್ರಾಯ್ಡರಿ ಡಿಸೈನ್ಸ್ನ ಮಾಡಿದ್ದೀನಿ. ಹಾಗೆ ಸ್ಯಾರಿ ಕುಚ್ಚು ಕೂಡ ಮಾಡಿಸಿದ್ದೀನಲ್ವ, ಅದೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್ ನೋಡಿ, ಇದೊಂದು ಹೊಸ ಡಿಸೈನು. ಸ್ಯಾರಿ ಬಂದು ಪರ್ಪಲ್, ಲೈಟ್ ಪರ್ಪಲ್ ಕಲರ್ ಇದೆ. ಇದು ಸ್ಯಾರಿ ತಗೊಂಡೋಗ್ಬಿಟ್ಟಿದ್ದಾರೆ, ತೋರ್ಸೋಣ ಅಂದರೆ ಫಸ್ಟೇ ಸ್ಯಾರಿ ಕುಚ್ಚೆಲ್ಲ ಹಾಕ್ಸಿದ್ದೆ, ಬ್ಲೌಸ್ ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಅವ್ರು ಬರೀ ಸ್ಯಾರೀಸ್ ತಗೊಂಡೋಗ್ಬಿಟ್ಟಿದ್ದಾರೆ. ಸ್ಯಾರೀಸ್ ಇರೋದನ್ನ ಮಾತ್ರ ತೋರಿಸ್ತೀನಿ ನೋಡಿ. ಡಿಸೈನ್ ಬಂದು ಈ ಥರ ಬರುತ್ತೆ. ಇದು ವಿಡಿಯೋಗಿಂತ ಹಾಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಇದು ಲೈಟ್ ಕಲರು ಮತ್ತು ಇದು ಗ್ರೀನ್ ಮೇಲೆ ಹಾಕಿದ್ದೀನಲ್ವ, ಅದಕ್ಕೆ ವಿಡಿಯೋಗೆ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ನೋಡಿ ಈ ಥರ ಇದೆ. ಸೇಮ್ ಇದೇ ಡಿಸೈನು ಇನ್ನೊಂದು ಬ್ಲೌಸ್ಗೆ ಹಾಕಿದ್ದೀನಿ. ಇನ್ನೊಬ್ರು ಕಸ್ಟಮರ್ ಹಾಕ್ಸ್ಕೊಂಡಿದ್ದಾರೆ, ಅದನ್ನು ತೋರಿಸ್ತೀನಿ ರೀ, ಗೊತ್ತಾಗುತ್ತೆ ಯಾವ ಡಿಸೈನು ಅಂತ. ಇದು ವಿಡಿಯೋ ಕಾಣಿಸ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ, ಹಾಗೆ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ನೋಡಿ ಈ ಡಿಸೈನೇ ಅದು, ಸೇಮ್ ಡಿಸೈನ್ ಇದು. ಈಗ ತೋರಿಸಿದ್ನಲ್ವಾ ಅದೇ ಡಿಸೈನು. ನೋಡಿ ಈಗ ಬ್ಲೂ ಮೇಲೆ ಪಿಂಕ್ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದಕ್ಕಿನ್ನು ಸ್ಟೋನ್ಸ್ ಕೂಡ ಹಾಕೋಕ್ಕಾಗಿಲ್ಲ, ಸ್ಟೋನ್ಸ್ ಹಾಕ್ಬೇಕಿದೆವು. ಇದು ಬೇರೆ ಕಸ್ಟಮರ್ದು, ಇದು ಸ್ವಲ್ಪ ಲೇಟ್, ಅದಕ್ಕೋಸ್ಕರ ಅದೆಲ್ಲ ಈಗ ತಗೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಬೇಗ ಬೇಗ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಈ ಥರ ಬರುತ್ತೆ, ಸೇಮ್ ಡಿಸೈನೇ ಎರಡೂ. ಬ್ಯಾಕ್ ಪಾರ್ಟ್ ನೋಡಿ ಈ ಥರ ಬರುತ್ತೆ, ತುಂಬ ಚೆನ್ನಾಗಿದೆ ಇದು. ಹಾಗೆ ಇನ್ನೂ ಒಂದು ಬ್ಲೌಸು ನೋಡಿ, ಇದು ಸಿಲ್ಕ್ ಸ್ಯಾರಿ ಮೇಲೆ ಈ ಥರ ಹಾಕ್ಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಇದು. ನೋಡಿ ಇದು ಕಸ್ಟಮರೇ ಈ ಥರ ಮಾಡಿಕೊಡಿ ಅಂತ ಹೇಳಿದ್ರು, ಅದಕ್ಕೆ ನಾನು ಈ ಡಿಸೈನ ಸೆಲೆಕ್ಟ್ ಮಾಡಿ ಕರೆಕ್ಟಾಗಿ ಇದು ಇಲ್ಲಿ ಎಷ್ಟು ಗ್ಯಾಪ್ ಇದೆಯೋ ಅಷ್ಟು ಕವರ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ಡಿಸೈನ್ನ ಮಾಡಿದ್ದೀನಿ. ನೋಡಿ ಈ ಥರ ಬರುತ್ತೆ. ಇದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ನೋಡಿ ಫ್ರಂಟ್ ಬಂದು ಈ ಥರ ಬರುತ್ತೆ. ಹಾಗೆ ಇದು ಬ್ಲೌಸ್ಗೆ, ಹಾಗೆ ಈ ಬ್ಲೌಸ್ಗೆಲ್ಲನೂ ಬ್ಲೌಸ್ ಪ್ಯಾಡ್ ಹಾಕ್ಸ್ಕೊಂಡಿದ್ದಾರೆ.
ಹಾಗೆ ಈ ಬ್ಲೌಸು ಸ್ಯಾರಿ ಕೂಡ ಫಸ್ಟೇ ತಗೊಂಡೋಗ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಈ ಸ್ಯಾರಿ, ತುಂಬ ಇಷ್ಟ ಆಯ್ತು ನನಗೆ. ಬ್ಲೂ ಕಲರ್ ಅಲ್ವಾ, ಬ್ಲೂ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಇದೊಂದು ಡಿಸೈನು. ಇದಂತೂ ಹಾಕೋ ಅಷ್ಟರಲ್ಲಿ ಎರಡು ದಿನ ಆಯ್ತಿದು. ಫುಲ್ ಬರೀ ಜರಿ ಇದು ನೋಡಿ, ಈ ಥರ ಬರುತ್ತೆ. ಇದು ಶಿವರಾತ್ರಿ ಹಬ್ಬಕ್ಕೆ ಹಾಕಿದ್ನಲ್ವ, ಹಬ್ಬದ ದಿನ ತೋರಿಸಿರ್ತೀನಿ ಅಂದ್ಕೊಂಡಿದ್ದೀನಿ, ವೀಡಿಯೋನೆಲ್ಲ ತೋರಿಸಿದ್ದೀನಿ. ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಹೀಗೆ ಆಯಿತು ನೋಡಿ, ಈ ಥರ ಬರುತ್ತೆ. ಸ್ಲೀವ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ ಇದು, ಈ ಥರ ಬರುತ್ತೆ ನೋಡಿ. ಬ್ಯಾಕ್ ಪಾರ್ಟ್ ಬಂದು ಈ ಥರ ಬರುತ್ತೆ ಫುಲ್ಲು. ಯಾಕಂದರೆ ಇದು ಕೂಡ ಸಿಲ್ವರ್ ಇದೆ ಅಲ್ವಾ, ಸಿಲ್ವರ್ ಮತ್ತು ಪಿಂಕ್ ಶೇಡ್ ಇದೆ. ಅದಕ್ಕೆ ನೋಡಿ ಸ್ಯಾರಿ ಬಂದು ಬ್ರೌನ್ ಕಲರ್, ಈ ಥರ ಬ್ರೌನ್ ಇದೆ. ಇದು ಬ್ಲಾಕ್ ಥರ ಕಾಣಿಸ್ತಾ ಇದೆ, ಬ್ಲಾಕ್ ಅಲ್ಲ ಇದು ಬ್ರೌನು. ನೋಡಿ ಈ ಥರ ಬರುತ್ತೆ, ತುಂಬ ಚೆನ್ನಾಗಿದೆ ಇದು. ಈ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಇದು ಬೇರೆ ಕಲರ್ ಕಾಂಬಿನೇಷನ್ ಮೇಲೆ ಹಾಕಿದ್ರೆ ಬ್ಯಾಕು ಬ್ಯಾಕ್ ಪಾರ್ಟ್ ಎಲ್ಲ ಡಿಸೈನ್ ಯಾವುದು ಹೇಗಿರುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ನೋಡಿ. ಹತ್ತಿರದಿಂದ ತೋರಿಸ್ತೀನಿ, ಈ ಥರ ಬರುತ್ತೆ ಡಿಸೈನು. ದೂರದಿಂದ ನೋಡಿದ್ರೆ ಅಷ್ಟು ಕಾಣಿಸ್ತಾ ಇಲ್ವಲ್ಲ ಡಿಸೈನು, ಹತ್ರದಿಂದ ನೋಡಿದ್ರೆ ಹೇಗಿದೆ ಅಂತ ಗೊತ್ತಾಗುತ್ತೆ. ಫ್ರೆಂಡ್ಸ್, ಇದ್ರದ್ದು ಅಷ್ಟೇ ಸ್ಯಾರಿ ತಗೊಂಡೋಗ್ಬಿಟ್ಟಿದ್ದಾರೆ. ಈ ಮೂರ್ದು ಈ ಮೂರು ಬ್ಲೌಸ್ದು ಸ್ಯಾರಿ ತಗೊಂಡೋಗ್ಬಿಟ್ಟಿದ್ದಾರೆ ಫಸ್ಟೇ. ಇದೆಲ್ಲ ಒಂದೇ ಕಸ್ಟಮರ್ದೇನೆ, ಇದೆಲ್ಲ ಔಟ್ಸೈಡಿಂದ ಬಂದಿರುವಂಥದ್ದು, ಇಲ್ಲಿಂದಲ್ಲ. ಸಾರಿ, ಇದು ಅಳತೆ ಬ್ಲೌಸು, ಅಳತೆ ಕೊಟ್ಟಿದ್ರು. ಇದು ಲಾಸ್ಟ್ ಟೈಮ್ ನಿಮಗೆ ವಿಡಿಯೋನಲ್ಲಿ ತೋರಿಸಿದ್ದೀನಿ, ಇದು ಅವ್ರದ್ದೇನೆ. ಇದು ಅಳತೆ ಕೊಟ್ಟಿದ್ರು ನೋಡಿ. ಈ ಬ್ಲೌಸ್ ಡಿಸೈನು ಈ ಥರ ಇತ್ತು. ಇದೆಲ್ಲ ವಿಡಿಯೋನಲ್ಲಿ ತೋರಿಸಿರ್ತೀನಿ ನಿಮಗೆ. ಇದು ಈಗ ಅಳತೆ ಕೊಟ್ಟಿರೋದು, ಈಗ ಸ್ಟಿಚ್ ಮಾಡಿರೋದಲ್ಲ ಇದು, ಅಳತೆ ಬ್ಲೌಸ್ ಇದು ನೋಡಿ. ಬ್ಯಾಕ್ ಪಾರ್ಟ್ ಈ ಥರ ಬರುತ್ತೆ. ಇದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಲ್ವಾ, ಅದಕ್ಕೆ ಒಬ್ಬೊಬ್ರು ಕಸ್ಟಮರ್ ನೋಡಿರಲ್ವಲ್ಲ, ಅದಕ್ಕೆ ಹಾಗೆ ನಾನು ವಿಡಿಯೋ ಲಾಸ್ಟ್ ಟೈಮ್ ನೋಡದೇ ಇರೋರು ಈಗ ನೋಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಹಾಗೆ ಸಿಕ್ತಲ್ವ ಕೈಗೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಹಾಗೆ ಇನ್ನೂ ಒಂದು ಬ್ಲೌಸ್ ಇದೆ ಅಳತೆದು, ಇದು ಇಬ್ಬರದು ನೋಡಿ. ಈ ಡಿಸೈನ್ ಅಂತೂ ಸಿಕ್ಕಾಪಟ್ಟೆ ಹಾಕ್ಬಿಟ್ಟಿದ್ದೀನಿ, ನಿಮಗೆಲ್ಲ ತೋರಿಸಿದ್ದೀನಿ ನೋಡಿ. ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಮೂವ್ ಆಯಿತು ಈ ಡಿಸೈನ್, ತುಂಬ ಜನ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ ಈ ಡಿಸೈನ್ ಅಂತೂ. ನೋಡಿ ಬ್ಯಾಕ್ ಪಾರ್ಟ್ ನೋಡಿ, ಬ್ಯಾಕ್ ಪಾರ್ಟ್ ಈ ಥರ ಬರುತ್ತೆ. ಸ್ಲೀವ್ ಡಿಸೈನ್ ತುಂಬ ಚೆನ್ನಾಗಿದೆ. ಸ್ಲೀವ್ ನೋಡಿಬಿಟ್ಟು ಈ ಡಿಸೈನ್ನ ತುಂಬ ಜನ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ರು. ಫ್ರೆಂಡ್ಸ್, ಈ ಕಸ್ಟಮರ್ದು ಇನ್ನೂ ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕಾಗಿತ್ತು, ಟೈಮೇ ಸಾಕಾಗಿಲ್ಲ. ಅದಕ್ಕೆ ಇನ್ನು ನಾಳೆ ಸ್ಟಿಚ್ ಮಾಡಿ, ನಾ ಇನ್ನೂ ವರ್ಕ್ ಮಾಡಿ ಸ್ಟಿಚ್ ಮಾಡಿ ನೆಕ್ಸ್ಟ್ ವೀನಲ್ಲಿ ಆದರೂ ತೋರಿಸೋಣ ಅಂದ್ಕೊಂಡಿದ್ದೀನಿ.
ನೋಡಿ, ಈ ಬ್ಲೌಸು ಈ ಥರ ಬರುತ್ತೆ. ಪಿಂಕ್ ಕಲರ್ ಬ್ಲೌಸು, ಸ್ಯಾರಿ ಕೂಡ ಪಿಂಕೇ ಇದೆ, ಪಿಂಕ್ ಮತ್ತು ಸಿಲ್ವರ್ ಕಲರು. ಅದಕ್ಕೆ ಇದು ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಈ ಡಿಸೈನು. ನೋಡಿ, ಬಟರ್ಫ್ಲೈ ಡಿಸೈನು ತುಂಬ ಚೆನ್ನಾಗಿ ಬಂತು ಇದು. ನೋಡಿ, ಈ ಥರ ಬರುತ್ತೆ. ಹಾಗೆ ಇದಕ್ಕೆ ಈ ಥರ ಬೀಡ್ಸ್ ಬೇಕು ಅಂತ ಹೇಳಿದ್ರು, ಅದಕ್ಕೆ ಈ ಥರ ಬೀಡ್ಸ್ ಕೂಡ ಹಾಕ್ಸಿದ್ದೀನಿ. ನೋಡಿ, ಇದು ಫ್ರಂಟಿಗೆ ಬರುತ್ತೆ. ಈ ಕಸ್ಟಮರ್ ಎಲ್ಲನೂ ಈ ಥರ ಬ್ಲೌಸ್ ಪ್ಯಾಡೇ ಆಗಬೇಕು, ಚೆನ್ನಾಗಿರುತ್ತೆ ಅಂತೇಳಿ ಬ್ಲೌಸ್ ಪ್ಯಾಡ್ ಹಾಕ್ಸ್ಕೊತಾ ಇದ್ದಾರೆ. ಪ್ರಿನ್ಸ್ ಕಟ್ ಹೊಲ್ದಿದ್ದೀನಿ. ಪ್ರಿನ್ಸ್ ಕಟ್ ಇಟ್ಟು ನೋಡಿ, ಪ್ರಿನ್ಸ್ ಕಟ್ ಇಟ್ಟು ಬ್ಲೌಸ್ ಪ್ಯಾಡ್ನ ಇಟ್ಟಿದ್ದೀನಿ. ಫ್ರೆಂಡ್ಸ್, ಇದು ಬಟರ್ಫ್ಲೈ ಡಿಸೈನ್, ಸ್ಲೀವ್ ಡಿಸೈನ್ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯ್ತು ಇದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇನ್ನೂ ಒಂದು ನೋಡಿ, ಇದು ಬಂದು ಈ ಥರ ಇದೆ, ಫುಲ್ ಗ್ರ್ಯಾಂಡ್ ಡಿಸೈನ್ ಇದು, ಈ ಥರ ಬರುತ್ತೆ. ಸ್ಯಾರಿ ಬಂದು ಬರೀ ಗೋಲ್ಡ್ ಕಲರ್ ಇದೆ. ಹೌದು, ಸ್ಯಾರಿನೇ ತೋರಿಸ್ಲಿಲ್ವಲ್ಲ ನಿಮಗೆ, ಆ ಪಿಂಕ್ ಕಲರ್ ಸ್ಯಾರಿದು ತೋರಿಸ್ಬಿಡ್ತೀನಿ. ಈಗ ಪಿಂಕ್ ಕಲರ್ ಬ್ಲೌಸ್ ತೋರಿಸಿದ್ನಲ್ವ, ಆ ಸ್ಯಾರಿ ಬಂದು ಈ ಥರ ಇದೆ. ಫುಲ್ ಸ್ಯಾರಿ ಫುಲ್ಲು ಪಿಂಕ್ ಮತ್ತು ಸಿಲ್ವರ್ ಶೇಡ್ ಇದೆ. ನೋಡಿ, ಬಾರ್ಡ್ರ್ ಬಂದು ಈ ಥರ ಬರುತ್ತೆ. ಸ್ಯಾರಿ ಬಂದು ಬೇಬಿ ಪಿಂಕು, ಬ್ಲೌಸ್ ಕೂಡ ಬೇಬಿ ಪಿಂಕೇ ಇದೆ ಅಲ್ವಾ. ಅದಕ್ಕೆ ನಾನು ಇನ್ನೊಂದು ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಪಿಂಕ್ ಮೇಲೆ ಸಿಲ್ವರ್ ಮತ್ತು ಬರೀ ಸಿಲ್ವರೇ ಚೆನ್ನಾಗಿರಲ್ವಲ್ಲ, ಅದಕ್ಕೆ ಇನ್ನೊಂದು ಕಲರ್ನ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಕಸ್ಟಮರ್ಗೆ ನಾನು ಹೇಳಿದೆ. ಅದಕ್ಕೆ ಅವರು ಈ ಕಲರ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನೋಡಿ, ಕುಚ್ಚು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಇಷ್ಟ ಆಯ್ತು ಇದು ಕುಚ್ಚು. ನೋಡಿ, ಈ ಥರ ಬರುತ್ತೆ. ಈಗ ಗೋಲ್ಡ್ ಕಲರ್ದು ತೋರಿಸಿದ್ನಲ್ವಾ ಬ್ಲೌಸು, ನೋಡಿ ಇದು ಬಂದು ಸ್ಲೀವ್ ಬಂದು ಈ ಥರ ಗ್ರ್ಯಾಂಡಾಗಿ ಬರುತ್ತೆ. ಫುಲ್ ಗೋಲ್ಡ್ ಕಲರ್ ಸ್ಯಾರಿ ಇದು. ಸ್ಯಾರಿನೂ ಗೋಲ್ಡೆ, ಬ್ಲೌಸು ಗೋಲ್ಡೆ, ಸಿಲ್ವರ್ ಕಲರ್ ಕಾಂಬಿನೇಷನ್, ಸ್ವಲ್ಪ ಸಿಲ್ವರ್ ಇದೆ ಸ್ಯಾರಿ, ತೋರಿಸ್ತೀನಿ ನೋಡಿ. ಬ್ಲೌಸ್ ಬಂದು ಈ ಥರ ಇದೆ, ಇದಕ್ಕೂ ಬೀಡ್ಸ್ ಬೇಕು ಅಂತ ಹೇಳಿದ್ರು, ಅದಕ್ಕೆ ಈ ಥರ ಮಾಡಿದ್ದೀನಿ. ಈ ಡಿಸೈನ್ಸ್ ಎಲ್ಲನೂ ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿರೋದು. ನೋಡಿ, ಬ್ಯಾಕ್ ಪಾರ್ಟ್ ಬಂದು ಈ ಥರ ಬರುತ್ತೆ. ಇದು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಈ ಥರ ಬ್ಯಾಕ್ ಒಂದು ಸೈಡ್ ಮಾತ್ರ ಏನಕ್ಕೆ ಹಾಕ್ಸ್ಕೊಂಡಿದ್ದಾರೆ ಅಂದರೆ, ನಾವು ಪಲ್ಲು ಹಾಕ್ಕೊಂತೀವಲ್ಲ, ಒಂದು ಸೈಡ್ ಮುಚ್ಕೊಳ್ಳುತ್ತೆ ಅಂತೇಳಿ ಬೀಡ್ಸ್ ಏನು ಬೇಡ, ಈ ಕಡೆ ಈ ಕಡೆ ಮಾತ್ರ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ನಾನು ಒಂದೇ ಸೈಡೇ ಹಾಕಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಇದು ಬರೀ ಗೋಲ್ಡ್ ಆಗಿರೋದ್ರಿಂದ ಇದಕ್ಕೂ ಒಂದು ಕಲರ್ ಕಾಂಬಿನೇಷನ್ ಕೊಟ್ಟರೆ ಅಲ್ವಾ ಚೆನ್ನಾಗಿ ಕಾಣಿಸೋದು ಡಿಸೈನ್ಗೆ ಅಂತೇಳಿ ನಾನು ರೆಡ್ ಕಲರ್ನ ಹೇಳಿದೆ. ರೆಡ್ ಮತ್ತು ಮೆರೂನ್ ಯಾವುದಾದ್ರೂ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಸಜೆಷನ್ ಕೊಟ್ಟೆ. ಅದಕ್ಕೆ ಅವರು ರೆಡ್ ಹಾಕಿ ಅಂತ ಹೇಳಿದ್ರು. ಅವರೇ ಥ್ರೆಡ್ ಎಲ್ಲ ಸೆಲೆಕ್ಟ್ ಮಾಡಿ ಹೋದರು. ಅದಕ್ಕೆ ಈ ಕಲರ್ನ ಹಾಕಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಫುಲ್ ಗ್ರ್ಯಾಂಡ್ ಡಿಸೈನ್ ಇದೆಲ್ಲ. ಇದ್ರದ್ದು ಸ್ಯಾರಿ ತೋರಿಸ್ಬಿಡ್ತೀನಿ. Gold colour sari, full gold colour ನೋಡಿ ಈ ಥರ ಬರುತ್ತೆ. ಸ್ಯಾರಿ ಎಲ್ಲ ಈ ಥರ ಬರುತ್ತೆ. ಗೋಲ್ಡ್ ಕಲರ್ ಬಾರ್ಡ್ರು, ಸಿಲ್ವರ್ ಮತ್ತು ಗೋಲ್ಡ್ ಇದೆ ಅಷ್ಟೇ. ಇದಕ್ಕೆ ಕುಚ್ಚು ಬಂದು ನೋಡಿ, ಇದಕ್ಕೆ ಕುಚ್ಚು ಬಂದು ಈ ಥರ ಮಾಡಿದ್ದಾರೆ. ಸಿಲ್ವರ್ ಮತ್ತು ರೆಡ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಬರುತ್ತೆ. ಹಾಗೆ ಇನ್ನೊಂದು ಸ್ಯಾರಿ ನೋಡಿ, ಇದು yellow colour, light lemon yellow ಇದು. ಸ್ಯಾರಿ ಬಂದು ಈ ಥರ ಲೆಮನ್ ಕಲರ್ ಇದೆ, ರಾಮ ಗ್ರೀನ್ ಬಾರ್ಡರ್ ಇದೆ. ಇದಕ್ಕೆ ಈ ಥರ ಸಿಂಪಲ್ ಆಗಿರುವಂಥದ್ದೇ ಕುಚ್ಚು ಹಾಕ್ಸಿದ್ದೀನಿ ನೋಡಿ, ಈ ಥರ ಬರುತ್ತೆ. ಈ ಕುಚ್ಚು ಕೂಡ ತುಂಬ ಚೆನ್ನಾಗಿದೆ ಅಲ್ವಾ. ಈ ಸ್ಯಾರಿ ಬ್ಲೌಸ್ಗೆ ಕುಚ್ಚು ಸಿಂಪಲ್ ಆಯಿತು, ಬ್ಲೌಸ್ ಡಿಸೈನ್ ತುಂಬ ಗ್ರ್ಯಾಂಡ್ ಆಯಿತು. ಇದು ಇನ್ನೂ ವರ್ಕ್ ಮಾಡ್ತಾ ಇದ್ದೀನಿ, ಇದೇ ಬ್ಲೌಸ್ ಹೇಳಿದಾಗಲೇ. ಈ ಬ್ಲೌಸ್ದು ವರ್ಕ್ ಆದಮೇಲೆ, ವರ್ಕ್ ಮಾಡಿ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ಆದರೆ ತೋರಿಸ್ತೀನಿ. ಯಾಕಂದರೆ ಈಗ ಯುಗಾದಿ ಹಬ್ಬ ಬೇರೆ ಬಂತಲ್ವ, ಫುಲ್ ಬ್ಯುಸಿ. ಇನ್ನೂ ತುಂಬ ಬ್ಲೌಸಸ್ ಇದೆ ಆರ್ಡ್ರ್, ಇನ್ನೂ ತುಂಬ ಬ್ಲೌಸಸ್ ಇದೆ ಸ್ಟಿಚ್ ಮಾಡುವಂಥದ್ದು. ಹಾಗೆ ಇನ್ನೂ ಒಂದು ಮೈಸೂರು ಸಿಲ್ಕ್ ಸ್ಯಾರಿ. ಈ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮೈಸೂರು ಸಿಲ್ಕ್ ಸ್ಯಾರಿ ನೋಡಿ ಈ ಥರ ಬರುತ್ತೆ. ಇದರಲ್ಲಿ ಪಿಕಾಕ್ ಡಿಸೈನ್ಸ್ ಎಲ್ಲ ಇದೆ. ಅದಕ್ಕೆ ಕಸ್ಟಮರು ಬ್ಲೌಸ್ಗೆ ಪಿಕಾಕ್ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನೋಡಿ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು Mysuru silk sari, pure pure Mysuru silk sari ಇದು. ಈ ಸ್ಯಾರಿದು ಬ್ಲೌಸು ನೋಡಿ ಈ ಥರ ಪಿಕಾಕ್ ಡಿಸೈನ್ನ ಮಾಡಿಸ್ಕೊಂಡಿದ್ದಾರೆ. ಇದು ಪಿಕಾಕ್ ಡಿಸೈನು ನೋಡಿ ಈ ಥರ ಬರುತ್ತೆ. ಸ್ಯಾರಿಯಲ್ಲಿ ಪಿಕಾಕ್ ಡಿಸೈನ್ ಬಂದಿದೆಯಲ್ವಾ, ಅದಕ್ಕೆ ನೋಡಿ ಸ್ಲೀವ್ ಬಂದು ಈ ಥರ ಪಿಕಾಕ್ ಡಿಸೈನೇ ಬರುತ್ತೆ. ಈ ಡಿಸೈನೇ ಬೇರೆ, ಈ ಡಿಸೈನೇ ಬೇರೆ, ಸ್ಲೀವ್ದು ಬೇರೆ ಸೆಲೆಕ್ಟ್ ಮಾಡ್ಕೊಂಡ್ರು ಅವರು, ಇದ್ರದ್ದೇ ಬೇರೆ. ನೋಡಿ ಫ್ರಂಟು ಈ ಥರ ಬರುತ್ತೆ, ಬ್ಯಾಕು ಈ ಥರ ಬರುತ್ತೆ. ಫ್ರೆಂಡ್ಸ್ ನೋಡಿದ್ರಲ್ಲ ಎಂಬ್ರಾಯ್ಡರಿ ಡಿಸೈನ್ಸ್ ಯಾವ್ಯಾವ ಬ್ಲೌಸ್ ಹೇಗಿದೆ ಅಂತ ತೋರಿಸಿದ್ದೀನಿ. ನಿಮಗೆ ಯಾವ ಬ್ಲೌಸ್ ಡಿಸೈನ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಈಗ ಯುಗಾದಿ ಹಬ್ಬ ಬೇರೆ ಇದೆಯಲ್ವಾ, ಈಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋಸ್ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ವೀಡಿಯೋಸ್ ಪ್ರತಿದಿನ ವೀಡಿಯೋಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ನನಗೆ ಇದು ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ ನಾನು ಜಾಸ್ತಿ ವೀಡಿಯೋಸ್ ಮಾಡ್ತಾಯಿಲ್ಲ. ಮದುವೆ ವೀಡಿಯೋಸ್ ಅಂತೂ ಒಂದು ವಾರ ಮದುವೆ ವೀಡಿಯೋಸೇ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಟೈಮ್ ಆಯಿತು. ಇನ್ನೊಂದು ವಾರ ಪೂರ್ತಿ ನಾನು ಏನೊಂದು ವೀಡಿಯೋ ಕಡೆ ಗಮನ ಕೊಡೋದಕ್ಕಾಗಿಲ್ಲ. ಯಾಕಂದರೆ ತುಂಬ ಅರ್ಜೆಂಟ್ ಇದೆಲ್ಲ ಗೃಹ ಪ್ರವೇಶ ಅಂತೆ ಅವ್ರದ್ದು, ಅದಕ್ಕೆ ಬ್ಲೌಸ್ ಕೊಟ್ಟಿದ್ರಲ್ವಾ, ಅದಕ್ಕೆ ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಹಾಗೆ ಬೇರೆ ಬೇರೆ ಕಸ್ಟಮರ್ದು ನಾರ್ಮಲ್ ಬ್ಲೌಸಸ್ ಎಲ್ಲ ಇತ್ತು, ಅವೆಲ್ಲ ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ನಮ್ಮ ಕೆಲಸ ಇದೆ ಆದಮೇಲೆ ನಾವು ಮಾಡಲೇಬೇಕಲ್ವ, ಅದಕ್ಕೆ ಇದು ನನಗೆ ತುಂಬ ಇಂಪಾರ್ಟೆಂಟು. ಅದಕ್ಕೋಸ್ಕರ ನಾನು ಎಲ್ಲನೂ ಅದಕ್ಕೆ ನಾನು ಇದ್ರ ಮೇಲೆ ಫೋಕಸ್ ಜಾಸ್ತಿ ಮಾಡಿದ್ದೀನಿ, ವೀಡಿಯೋಸ್ ಮೇಲೆ ಮಾಡೋಕ್ಕಾಗಿಲ್ಲ. ಫ್ರೆಂಡ್ಸ್, ಈ ಹಬ್ಬದ ಟೈಮ್ ಬಂದರೆ ಏನು ಮಾಡೋಕ್ಕಾಗಲ್ಲ, ಹಬ್ಬದ ಟೈಮಲ್ಲೆಲ್ಲ ತುಂಬ ಬ್ಯುಸಿ ಇರೋದು. ಅದಕ್ಕೆ ಅದಕ್ಕೆ ವಿಡಿಯೋ ಸ್ವಲ್ಪ ಲೇಟಾಗಿ ಬರುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ತಮ್ಮದು ಗೃಹ ಪ್ರವೇಶ ಬೇರೆ ಇದೆ, ಇನ್ನೂ ಅಲ್ಲಿ ಹೋಗಬೇಕು. ಹಾಗೆ ಗೃಹ ಪ್ರವೇಶದ ನಮ್ಮದು ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು, ಹಾಗೆ ಅಮ್ಮಂದು ಸ್ಟಿಚ್ ಮಾಡಬೇಕು. ಇನ್ನು ಬರೀ ಮೂರೇ ದಿನ ಇದೆ. ಮೂರು ದಿನದಲ್ಲಿ ನಾನು ಏನು ಮಾಡಬೇಕೋ ಗೊತ್ತಿಲ್ಲ, ನೋಡೋಣ. ಈ ವಿಡಿಯೋ ಅಂತೂ ಯಾವಾಗ ಅಪ್ಲೋಡ್ ಮಾಡ್ತೀನೋ ಅದು ಕೂಡ ಗೊತ್ತಿಲ್ಲ. ಗೃಹ ಪ್ರವೇಶ ಆದಮೇಲೆ ಬರುತ್ತೋ ಇಲ್ಲ ಮುಂಚೆನೇ ಬರುತ್ತೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thanks for watching. Friends, ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Bye friends.